ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ 20 ಕೂಡಿಸಿ ಬರೆಯಿರಿ ಉದಾಹರಣೆಗಳನ್ನು ನೋಡೋಣ. ಕಳೆ ಪ್ಲಸ್ ಕೂಡಿ, ಕಳೆಗೂಡಿ. ಮೈ ಪ್ಲಸ್ ತೊಳೆ, ಮೈದೊಳೆ. ಬೇರೆ ಪ್ಲಸ್ ಒಬ್ಬ, ಬೇರೊಬ್ಬ. ಮೇ ಪ್ಲಸ್ ಇಸು, ಮೇಯಿಸು. ಕಣ್ ಪ್ಲಸ್ ಪನಿ, ಕಂಬನಿ. ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ. ಮನೆ ಪ್ಲಸ್ ಅನ್ನು, ಮನೆಯನ್ನು. ಕಿಟಕಿ ಪ್ಲಸ್ ಇಂದ, ಕಿಟಕಿಯಿಂದ. ರಸ್ತೆ ಪ್ಲಸ್ ಅಲ್ಲಿ, ರಸ್ತೆಯಲ್ಲಿ. ಶಾಲೆ ಪ್ಲಸ್ ಒಳಗೆ, ಶಾಲೆಯೊಳಗೆ. ನಿಮ್ಮ ಪ್ಲಸ್ ಇಂದ, ನಿಮ್ಮಿಂದ. ವರ್ಷಕ್ಕೆ ಪ್ಲಸ್ ಒಮ್ಮೆ, ವರ್ಷಕ್ಕೊಮ್ಮೆ. ಹುಲ್ಲು ಪ್ಲಸ್ ಕಾವಲು, ಹುಲ್ಲುಗಾವಲು. ಕಾಡು ಪ್ಲಸ್ ಅನ್ನು, ಕಾಡನ್ನು. ಮನೆ ಪ್ಲಸ್ ಎದುರು, ಮನೆಯೆದುರು. ಬದಲು ಪ್ಲಸ್ ಆಯಿತು, ಬದಲಾಯಿತು. ಬೇರೆ ಪ್ಲಸ್ ಒಂದು, ಬೇರೊಂದು. ಎಂದು ಪ್ಲಸ್ ಎಂದು, ಎಂದೆಂದು. ಸಂಗೀತ ಪ್ಲಸ್ ಅನ್ನು, ಸಂಗೀತವನ್ನು. ಶುಭ್ರ ಪ್ಲಸ್ ಆಯಿತು, ಶುಭ್ರವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.